ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರು.
ರೇ, ನನ್ ಕರ್ದ್ರ?
ನಾನು ಅದನ್ನೇ ಕೇಳೋಣ ಅಂತಿದ್ದೆ, ನೀನನ್ನ ಕರೀಲಿಲ್ವೇ?
ರೀ ರೀ, ಒಂದ್ ಕೆಲ್ಸ ಹೇಳ್ತೀನಿ, ಮಾಡ್ತೀರಾ?
ಇನ್ನೂ ತಡೆದು ಪ್ರಯೋಜನ ಇಲ್ಲ, ನೋಡೋಣ. ಹಣದ ಪೆಟ್ಟಿಗೆ ಒಡವೆ ಎಲ್ಲ ನನಗೆ.
ಇದೀಗ ಅವನು ಮರದ ನೆರಳಲ್ಲಿಟ್ಟ ರೊಟ್ಟಿನ ಕದೀತೀನಿ.
ನಗಬೇಕಣ್ಣ ನಗಬೇಕು, ಹೂವಿನ ಹಾಗೆ ನಗಬೇಕು.
ಪಿಶಾಚಿ ತರ ಬೈದಾಡ್ಲಿ ಅಂತ ರೊಟ್ಟಿ ಕದ್ದೆ, ಸಿಟ್ಟಿಗೆಳ್ಳಿಲ್ಲ.
ಚೆನ್ನಾಗಿದೆಯಪ್ಪ ಶಂಕರ, ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿದೆಯಾ ಅಂತ.
ನಾನು ತೋಟದಲ್ಲೇ ಮಲಗ್ತೀನಿ. ನಿನ್ನ ಅಣ್ಣಂದಿರ ನಡತೆ ನನಗೆ ಯಾಕೋ ಸರಿ ಕಾಣಲಿಲ್ಲ.
ಅಯ್ಯೋ ಅಪ್ಪ, ವಿಷ ಕೊಡಿ, ನಾನು ಸಾಯ್ತೇನೆ.
ಅಯ್ಯ ಮಂತ್ರಿ, ರಾಜ್ಯವನ್ನಲ್ಲದೆ ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡಿಕೊಡ್ತೇನೆಂದು ಡಂಗುರ ಸಾರಿಸು.
ಅಪ್ಪಣೆ ಪ್ರಭು.
ಹಂಡೋಲ ಬಂಡೋಲ ಚಿಗಿರಿ ಚಿಕಲಕ ಬಕಲಕ ಸಾಲು ಕುದುರಿ ಹನುಮಂತರಾಯ, ಧಾನ್ಯವೆಲ್ಲ ನಾಣ್ಯವಾಗ್ಲಿ, ನಾಣ್ಯವೆಲ್ಲ ಚಿನ್ನವಾಗ್ಲಿ, ಬಚ್ಚ ಬೋಲ್ ಬೋಲಾತಿ ಬೋಲ್, ಹಾಮ್ ಲಂಗೋಟಿ ಕೋಲ್.
ಹಾ ಅಣ್ಣ.
ಏನೋ ತಮ್ಮ, ನೀನು ತಯಾರಿಸಿದ ಜವಾನಗಳನ್ನು ನೋಡಿ ನನಗೆ ನಿಜವಾಗ್ಲೂ ಆಶ್ಚರ್ಯ.
ಅಯ್ಯ, ಬಂದಂಥವರು ತಾವು ಧಾರು?
ಅಯ್ಯ, ಊರ್ವಿಯಲ್ಲಿ ಸರ್ವರಿಗೂ ಬಹು ಗರ್ವವನ್ನು ಕೊಟ್ಟು ಅವರಿಗೆಲ್ಲ ದುರ್ವ್ಯಸನವನ್ನಂಟಿಸಿ ನಿರ್ವಂಶ ಮಾಡುತ್ತಾ ಸೃಷ್ಟಿಯನ್ನು ಹಾಳು ಮಾಡಿ ತುಷ್ಟಿ ಪಡುವಂತಹ
ನಾಡಿ ನೋಡುವ ನೆಪದಲ್ಲಿ ನಿನ್ನ ಕೈ ಹಿಡಿದು ರೋಮಾಂಚನಗೊಂಡೆ.
ಆಮೇಲೆ
ಬೇಕಾಗುವಷ್ಟು ನಿನ್ನ ನೋಡಿದೆ.
ಏನ್ರ ಯಾವ ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ.
ನೀನ್ ಚೆನ್ನಾಗಿದ್ಯೇನಪ್ಪ?
ಶಿವ ನಿಂಗೆ ಒಳ್ಳೇದ್ ಮಾಡ್ಲಿ.
ಏನಂದೆ?
ಶಿವ ನಿಂಗೆ ಒಳ್ಳೇದ್ ಮಾಡ್ಲಿ ಎಂದೆ.
ಚಾಂಡಾಳ, ಎಂಥ ಮಾತನಾಡಿದೆ?
ಅಗೋ ಮಿತ್ರ, ಶಿವ ಎಂದ ಕೂಡಲೇ ಅವನಿಗೆ ಎಷ್ಟು ಕೋಪ ಬಂದಿದೆ ನೋಡು. ಹೌದು, ಶಿವ ಶಿವ ಶಂಕರ ಓಂ ಶಂಕರ.
ನಿಲ್ಲಿಸಿರಿ, ಕೇಳಲಾಗುತ್ತಿಲ್ಲ. ಏ ನಿಲ್ಲಿಸಿರಿ, ನಿಲ್ಲಿಸಿರಿ, ಆಗುತ್ತಿಲ್ಲ, ಕೇಳಲಾಗುತ್ತಿಲ್ಲ, ನಿಲ್ಲಿಸಿರಿ. ಅಯ್ಯೋ ಅಯ್ಯೋ ಅಯ್ಯೋ.